ಇನ್ನು ಬೆಂಗಳೂರಿನಲ್ಲಿ ಪುಂಡ್ರು ಹಲ್ಲೆ ಮಾಡ್ತಾ ಇದ್ರೆ, Mandya ದಲ್ಲಿ ಪೊಲೀಸ್ ಮೇಲೆ ಕಾಂಗ್ರೆಸ್ ಶಾಸಕನ ಆಪ್ತನಿಂದಲೇ ದರ್ಪವನ್ನ ತೋರಿಸಲಾಗ್ತಾ ಇದೆ ಅಂತ ಒಂದು ಸುದ್ದಿ ಬರ್ತಾ ಇದೆ. ಪೊಲೀಸರ ಮೇಲೆ ಕಾಂಗ್ರೆಸ್ ಶಾಸಕನ ಆಪ್ತನಿಂದ ದರ್ಪ ತೋರಲಾಗಿದೆ. ಪೊಲೀಸರನ್ನೇ ಎಳೆದಾಡಿ ಗ್ರಾಮ ಪಂಚಾಯಿತಿ ಸದಸ್ಯ ಈಗ ದೊಡ್ಡ ಗುಂಡಾ ರೀತಿ ಅಂತ ವರ್ತನೆ ಮಾಡಿದ್ದಾನೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. Mandya ದ ಕಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ನಡು ರಸ್ತೆಯಲ್ಲೇ ವ್ಯಕ್ತಿಯೊಬ್ಬರ ಮೇಲೆ ಹಲ್ಲೆ ಮಾಡಿ ನಿಂದನೆ ಮಾಡಿದ್ದಾನೆ. ಈಗ ಪೊಲೀಸರನ್ನೇ ಅಡ್ಡಗಟ್ಟಿ ಆತನಿಗೆ ತೊಂದರೆ ಕೂಡ ಕೊಟ್ಟಿದ್ದಾನೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಗ್ರಾಮ ಪಂಚಾಯತಿ ಸದಸ್ಯ ಅನಿಲ್ ಕುಮಾರ್ ಎಂಬಾತನಿಂದ ದೊಡ್ಡ ಹೈಡ್ರಾಮಾನೇ ಮಾಡಲಾಗಿದೆ. ಗಣೇಶ ವಿಸರ್ಜನೆ ಮೆರವಣಿಗೆ ವೇಳೆ ಖ್ಯಾತೆ ತೆಗೆದು ಗಲಾಟೆ ಮಾಡಿದ್ದಾನೆ. ಕಾರ್ನಲ್ಲಿ ತೆರಳ್ತಾ ಇದ್ದಂಥ ಚಂದ್ರೇಗೌಡ ಅನ್ನೋರ ಜೊತೆಗೆ ಗಲಾಟೆ ಆಗಿದೆ. ಗಲಾಟೆ ತಡೆಯಲು ಬಂದಂಥ ಪೊಲೀಸ್ ಸಿಬ್ಬಂದಿಗೂ ಆವಾಜ್ ಹಾಕಿದ್ದಾನೆ. ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಲಾಗಿದೆ. ಕಾನ್ಸ್ಟೇಬಲ್ನ ತಳ್ಳಿ ಗುಂಡಾವರ್ತನೆ ಮಾಡಿರುವಂತಹ ದೃಶ್ಯ ಏನಿದೆ, ಆ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಇನ್ನು ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಆಪ್ತರಾಗಿರುವಂತಹ ಅನಿಲ್ ಕುಮಾರ್ ಗ್ರಾಮ ಪಂಚಾಯತಿ ಸದಸ್ಯ ಕೂಡ ಅದು ಹಲ್ಲೆ ನಡೆಸಿ ಕೊಲೆ ಬೆದರಿಕೆ ಬಗ್ಗೆ ಚಂದ್ರೇಗೌಡರಿಂದ ದೂರು ಕೂಡ ಈಗ ದಾಖಲಾಗಿದೆ. Mandya ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ FIR ದಾಖಲು ಕೂಡ ಆಗಿದೆ. ಸಿಬ್ಬಂದಿ ಮೇಲೆ ದರ್ಪ ಮೆರೆದ್ರು ಬಂಧಿಸಿದಂತ ಪೊಲೀಸರು. ಇಷ್ಟೆಲ್ಲ ಆದ್ರೂ ಕೂಡ ಪೊಲೀಸರು ಸುಮ್ಮನೆ ಇದ್ದಾರೆ. ಪಾಪ MLA ಅವರ ಆಪ್ತ, ಹೀಗಾಗಿ ಕೇಸ್ ಗೀಸ್ ತಗೊಂಡ್ರೆ ನಮ್ಮನ್ನು ಸಸ್ಪೆಂಡ್ ಗಿಸ್ಪೆಂಡ್ ಮಾಡ್ತಾರೋ ಅಂತ ಭಯ ಆಗಿದೆ. ಹೀಗಾಗಿ ಶಾಸಕನ ಪ್ರಭಾವಕ್ಕೆ ಮಣಿದು ಅನಿಲ್ ಬಂಧಿಸುವಂತ ಕೆಲಸವನ್ನ ಮಾಡಿಲ್ಲ ಅಂತ ಹೇಳಲಾಗ್ತಾ ಇದೆ. ಪೊಲೀಸರ ನಡೆಗೆ ಜೋರಾಯಿತು. ಈಗ ಸಾರ್ವಜನಿಕರ ಆಕ್ರೋಶ ಸಹಜವಾಗಿಯೇ ಸಾರ್ವಜನಿಕರು ಕೂಡ ಸಿಟ್ಟಾಗಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್ ಜಾಯ್ನ್ ಆಗ್ತಾರೆ. ಪ್ರಶಾಂತ್, ಈ ಘಟನೆಗೆ ಸಂಬಂಧಪಟ್ಟಂತೆ ಇನ್ಫ್ಯಾಕ್ಟ್ ಅಲ್ಲಿ ನಡೆದಿರುವಂತಹ ವಿಚಾರ ಏನು, ಯಾವ ವಿಚಾರಕ್ಕೋಸ್ಕರ ಇಷ್ಟು ದೊಡ್ಡ ಗಲಾಟೆ ಆಯಿತು? ಇಷ್ಟೆಲ್ಲ ಆದ್ರೂ ಕೂಡ ನೋಡ್ತಾ ಇದೀವಿ ದೃಶ್ಯದಲ್ಲಿ ಆತ ತಳ್ತಾ ಇದ್ದಾನೆ, ಆದರೂ ಪೊಲೀಸರು ಹೆಚ್ಚಿನ ಕ್ರಮವನ್ನ ಇನ್ನೂ ಕೈಗೊಳ್ಳಲ್ಲ. ಬಹುಶಃ ಹಾಗೇನೆ ಗಲಾಟೆ ಆಗಿದೆ ಅಂತ ಸುಮ್ಮನಿರ್ತಾರೇನೋ. ಈಗ ಪ್ರಕರಣ ದಾಖಲಾಗಿದೆ, FIR ದಾಖಲಾಗಿದೆ. ಈಗಲಾದ್ರೂ ಪೊಲೀಸರು ಆಕ್ಟ್ ಮಾಡ್ತಾ ಇದ್ದಾರಾ, ಕ್ರಮ ಕೈಗೊಳ್ತಾ ಇದ್ದಾರಾ?
ಪ್ರಮೋದ್, ನಿಜಕ್ಕೂ ಕೂಡ Mandya ಜಿಲ್ಲೆಯಲ್ಲಿ ಗಣಪತಿ ವಿಸರ್ಜನೆ ವೇಳೆ ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿಯ ಘಟನೆಗಳು ನಡೀತಾ ಇದ್ದಾವೆ. ಅದೇ ರೀತಿ Mandya ತಾಲೂಕಿನ ಕಮ್ಮನಾಯಕನಹಳ್ಳಿಯಲ್ಲೂ ಕೂಡ ಈ ಒಂದು ಘಟನೆ ನಡೆದಿರುವಂತದ್ದು. ಒಂದು ಗ್ರಾಮ ಪಂಚಾಯಿತಿ ಸದಸ್ಯ ಅನಿಲ್ ಕುಮಾರ್ ಅಂತ ಈತ ಶ್ರೀರಂಗಪಟ್ಟಣದ ಶಾಸಕರಿದ್ದಾರೆ ರಮೇಶ್ ಬಂಡಿ ಸಿದ್ದೇಗೌಡರು ಅವರ ಪರಮಾಪ್ತ, ಗ್ರಾಮ ಪಂಚಾಯತಿ ಸದಸ್ಯ ಕೂಡ ಆಗ್ತಿರುವಂತದ್ದು. ನಿನ್ನೆ ರಾತ್ರಿ ಗಣಪತಿ ವಿಸರ್ಜನೆಗೆ ತೆರಳ್ತಿದ್ದಂತ ಸಂದರ್ಭದಲ್ಲಿ ಪಕ್ಕದ ಗ್ರಾಮದ ಒಬ್ಬರು ಚಂದ್ರೇಗೌಡರು ಅಂತ ಅವರು ಕಾರಿನಲ್ಲಿ ತೆರಳ್ತಿದ್ದಂತ ಸಂದರ್ಭದಲ್ಲಿ ಕಾರನ್ನ ತಡೆದು ಅವರಿಗೆ ಅವಾಚ್ಯ ಶಬ್ದಗಳನ್ನು ಕೂಡ ನಿಂದೆಯನ್ನು ಮಾಡಿ ಹಲ್ಲೆಗೂ ಕೂಡ ಮುಂದಾಗಿರುವಂತದ್ದು. ಅವರ ಜೊತೆಗೆ ಈ ಒಂದು ಘಟನೆಯನ್ನ ತಡೆಯೋದಕ್ಕೂ ಮುಂದಾದಂತ ಆ ಸ್ಥಳದಲ್ಲಿ ಇದ್ದಂತ ಒಂದು ಪೊಲೀಸ್, Mandya ಗ್ರಾಮಾಂತರ ಪೊಲೀಸ್ ಪೇದೆಯನ್ನು ಕೂಡ ಎಳೆದಾಡಿರುವಂತದ್ದು, ಸಾಕಷ್ಟು ಅವಾಚ್ಯ ಶಬ್ದಗಳಿಂದಲೂ ಕೂಡ ನಿಂದನೆ ಮಾಡಿರುವಂತದ್ದು. ಘಟನೆ ನಡೆದ ನಂತರದಲ್ಲಿ ಅಲ್ಲಿದ್ದಂತ ಪೇದೆ ಅವರು ಅವರ ಗ್ರಾಮ ಪಂಚಾಯತಿ ಸದಸ್ಯ ಏನಿದ್ದಾರೆ ಅಲ್ಲಿನವ್ರನ್ನ ತಡೆಯೋದಕ್ಕೂ ಕೂಡ ಮುಂದಾಗ್ತಾರೆ, ಸಾಕು ಹೋಗಿ ಅನ್ನೋಂಥದ್ದು. ಆದ್ರೆ ಆ ಪೊಲೀಸ್ ಪೇದೆ ಅನ್ನೋದನ್ನು ಕೂಡ, ಪೊಲೀಸ್ ಅನ್ನೋದನ್ನು ಕೂಡ ಮರೆತು ಸಾಕಷ್ಟು ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದ್ರ ಜೊತೆಗೆ ಎಳೆದಾರಿಯ TV9 ಕೂಡ ಆ ಒಂದು ದೃಶ್ಯ ಕೂಡ ಲಭ್ಯವಾಗಿರುವಂಥ. ಇದಕ್ಕೆ ಸಂಬಂಧಪಟ್ಟಂತೆ ಚಂದ್ರೇಗೌಡರು ಈಗಾಗಲೇ Mandya ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಟ್ಟಿದ್ದಾರೆ. FIR ದಾಖಲಾಗಿದ್ರು ಕೂಡ ಇದುವರೆಗೂ ಕೂಡ ಪೊಲೀಸರು ಬಂಧಿಸುವಂತ ಕೆಲಸವನ್ನ ಮಾಡಿಲ್ಲ. ಶಾಸಕರ ಪ್ರಭಾವಕ್ಕೊಳಗಾಗಿರುವಂತ ಒಂದ್ ಕಡೆ ಚಂದ್ರೇಗೌಡ ಅನ್ನೋಂಥ ವ್ಯಕ್ತಿಗೆ ಅವಾಜ್ ಹಾಕಿರೋ ಜೊತೆಗೆ ಸ್ವತಃ ತಮ್ಮ ಸಿಬ್ಬಂದಿಯನ್ನ ಎಳೆದಾಡುವಂಥದ್ದು, ಅವಾಜ್ ಹಾಕುವಂತ ಕೆಲಸಕ್ಕೆ ಆ ಗ್ರಾಮ ಪಂಚಾಯತಿ ಸದಸ್ಯ ಮುಂದಾಗಿದ್ರು ಕೂಡ ಇದುವರೆಗೂ ಆತನನ್ನ ಬಂಧಿಸದೇ ಇರುವಂತದ್ದು ಸಾರ್ವಜನಿಕರ ಟೀಕೆಗೆ ಸಾಕಷ್ಟು ಆಕ್ರೋಶಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಪ್ರಮೋದ್.
Thank you Prashant.